ನಿಮಗೇನಾದರೂ ಎಡಗೈ ನೋವು ಬಂದರೆ, ಎಡತೋಳು ಅಕಸ್ಮಾತ್ ನೋವು ಬಂತು ಅಂತಂದರೆ, ಜನಸಾಮಾನ್ಯರ ತಲೆಯಲ್ಲಿ ಇರೋದೇನು ಅಂತಂದರೆ ಇದು ಹೃದಯಕ್ಕೆ ಸಂಬಂಧಪಟ್ಟ ಏನೋ ಕಾಯಿಲೆ ಇರಬೇಕು, ಅದರಲ್ಲೂ ಕೂಡ ಹೃದಯಾಘಾತ ಆದರೆ ನಮ್ಮ ಎಡಗೈನಲ್ಲಿ ನೋವು ಬರುತ್ತೆ ಅಂತ ಜನರ ತಲೆಯಲ್ಲಿ ತುಂಬಿಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಈಗೀಗ ಏನಾಗಿದೆ, ಹೃದಯಾಘಾತ ಜಾಸ್ತಿ ಆಗಿದೆ. ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಆರೋಗ್ಯವಾಗಿರ್ತಕ್ಕಂಥವ್ರಲ್ಲೂ ಕೂಡ ಒಂದು ಹೃದಯಾಘಾತನ ನಾವು ನೋಡ್ತಿರೋದ್ರಿಂದ ಜನರಲ್ಲಿ ಒಂದು ಭಯ ಇದೆ. ಏನೇ ಒಂದು ಲಕ್ಷಣ ಇರಲಿ, ಏನೇ ಇದಕ್ಕೆ ಸಂಬಂಧಪಟ್ಟಿದ್ದಿರಲಿ ಇಲ್ಲದೆ ಇರಲಿ, ಜನರ ತಲೆಯಲ್ಲಿ ಬರೋದಂತಂದ್ರೆ ಅಯ್ಯೋ ಹಾರ್ಟಿಗೆ ಏನಾದ್ರು ತೊಂದರೆ ಆಗಿರ್ಬೋದಾ, ಹಾರ್ಟಿಗೆ ಏನಾದ್ರು ತೊಂದರೆ ಆಗಿರ್ಬೋದಾ ಅಂತ ಹೇಳ್ಬಿಟ್ಟು. ಹಾಗಾಗಿ ಏನ್ ಮಾಡ್ತಾರೆ, ಯಾವುದೇ ಒಂದು ಲಕ್ಷಣ ಕಂಡ ತಕ್ಷಣ, ಅದರಲ್ಲೂ ಕೂಡ ಎಡಗೈ ನೋವು ಅಂತ ಅಂದ ತಕ್ಷಣ ಜನ ಹಾಸ್ಪಿಟಲ್ಗೆ ಹೋಗ್ತಾರೆ. ಅದರಲ್ಲೂ ಕೂಡ ಹಾರ್ಟ್ ಹಾಸ್ಪಿಟ್ಲಿಗೆ ಹೋಗಿ ಕಾರ್ಡಿಯಾಲಜಿಸ್ಟ್ನ ಕನ್ಸಲ್ಟ್ ಮಾಡ್ತಾರೆ. ಸೊ ಈಗ ಮಾಡ್ತಿದ್ದಾಗೆ ಅಲ್ಲಿ ಇದನ್ನೇ ಒಂದು ಮಿಸ್ಯೂಸ್ ಮಾಡ್ಕೊಂಡು ದುರುಪಯೋಗ ಪಡಿಸ್ಕೊಂಡು ಜನರಲ್ಲಿ ಒಂದು ಭಯ ಸೃಷ್ಟಿಸ್ಬಿಟ್ಟು ಎಲ್ಲ ರೀತಿ ಟೆಸ್ಟ್ ಮಾಡಿಸಿ, ಆ ಟೆಸ್ಟ್ ಮಾಡಿಸಿ, ಈ ಟೆಸ್ಟ್ ಮಾಡಿಸಿ ಅಂತ ಹೇಳ್ಬಿಟ್ಟು ಬಿಸ್ನೆಸ್ ಮಾಡ್ತಕ್ಕಂಥ ಒಂದು ಕೆಲಸ ನಡೀತಾ ಇದೆ. ಸರಿ, ಈ ಒಂದು ಹೃದಯಾಘಾತಕ್ಕೂ ಮತ್ತೆ ಎಡಗೈ ನೋವು ಬರೋದಕ್ಕೂ ಯಾವುದೇ ರೀತಿಯ ಒಂದು ಸಂಬಂಧ ಇದೆಯಾ ಅಂತ ನೋಡ್ತಕ್ಕಂಥ ಒಂದು ಕೆಲಸ ಮಾಡೋಣ. ಈಗ ಹಾರ್ಟ್ ಇದೆ, ಹಾರ್ಟ್ ನಮ್ಮ ಎದೆಯ ಎಡಭಾಗದಲ್ಲಿರುತ್ತೆ. ಇದರಲ್ಲಿ ಹಾರ್ಟ್ ಅಟ್ಯಾಕ್ ಆದಾಗ ಏನಾಗುತ್ತೆ, ಹಾರ್ಟಿನ ಮಸಲ್ಸ್ ಅಲ್ಲಿ ಒಂದು ಪೇನ್ ಕಾಣುತ್ತೆ. ಹಾರ್ಟ್ ಅಟ್ಯಾಕ್ ಅಂತಂದ್ರೆ ಹಾರ್ಟ್ ಮಸಲ್ಸ್ ಸಾಯುತ್ತೆ, ಸತ್ತ ಮೇಲೆ ಆಕ್ಸಿಜನ್ ಕಡಿಮೆ ಆಗ್ಬಿಟ್ಟು ಅದು ಸಾಯುತ್ತೆ. ಯಾವಾಗ ಅದು ಸಾಯುತ್ತೋ ಅದರಲ್ಲಿ ಪೇನ್ ಶುರುವಾಗಿ ಆ ಒಂದು ಪೇನು ನಮ್ಮ ಒಂದು ಮಿದುಳನ್ನ ಸೇರುತ್ತೆ. ಹಾರ್ಟ್ ಅಲ್ಲಿ ಆಗಿರ್ತಕ್ಕಂಥ ಒಂದು ಪೇನ್ ಇನ್ಫಾರ್ಮೇಶನ್ ನಮ್ಮ ಬ್ರೈನ್ಗೆ ಹೋಯ್ತು. ಸೊ ಇದು ಆ ಬ್ರೈನ್ ಇಂದ ನಮಗೆ ಗೊತ್ತಾಗುತ್ತೆ, ಓ ಇಲ್ಲಿ ಹಾರ್ಟ್ ಅಲ್ಲಿ ಪೇನ್ ಸ್ಟಾರ್ಟ್ ಆಗಿದೆ, ಹೃದಯಾಘಾತ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಇನ್ನೊಂದೇನಾಗುತ್ತೆ ಅಂತಂದ್ರೆ, ಇಲ್ಲಿ ನಮ್ಮ ಎಡಗೈ ಎಡತೋಳಿನಲ್ಲಿ ಏನಾಗುತ್ತೆ, ಇಲ್ಲಿ ಏನಾದ್ರೂ ಅಕಸ್ಮಾತ್ ಪೇನ್ ಆಯ್ತು ಅಂತಂದ್ರೆ ಈ ಒಂದು ಪೇನು ಕೂಡ ನಮ್ಮ ಬ್ರೈನ್ ಅನ್ನ ರೀಚ್ ಆಗುತ್ತೆ. ಅದು ಕೂಡ ಸೇಮ್ ಈ ಹಾರ್ಟಿನ ಒಂದು ಇನ್ಫಾರ್ಮೇಶನ್ ಏನ್ ಕಲೆಕ್ಟ್ ಮಾಡುತ್ತಲ್ಲ ಅದೇ ಭಾಗಕ್ಕೆ ಈ ಒಂದು ಎಡಗೈಯಿಂದನೂ ಕೂಡ ಇನ್ಫಾರ್ಮೇಶನ್ ಹೋಗುತ್ತೆ. ಹಾಗಾಗಿ ನಾವು ಜನರಲ್ ಆಗಿ ಏನಾದ್ರು ಹಾರ್ಟಿಂದ ಹೋಗಿರೋ ಪೇನು ಬ್ರೈನಿಗೆ ಹೋಗಿದೆ, ಬಟ್ ಬ್ರೈನು ಕನ್ಫ್ಯೂಸ್ ಮಾಡ್ಕೊಂಡ್ಬಿಡುತ್ತೆ. ಎರಡು ಜಾಗದಿಂದ ಇನ್ಫಾರ್ಮೇಶನ್ ಬರ್ತಾ ಇರುತ್ತೆ ಆ ಬ್ರೈನಿಗೆ. ಹಾಗಾಗಿ ಬ್ರೈನು ಕನ್ಫ್ಯೂಸ್ ಮಾಡಿಕೊಂಡು ಈ ಒಂದು ಎಡಗೈನ ನೋವು ಅಥವಾ ಆ ಒಂದು ಹಾರ್ಟ್ ಪೇನ್ ಅನ್ನ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡುತ್ತೆ. ಈ ಹಾರ್ಟ್ ಪೇನ್ ಅನ್ನೋದು ಎಡಗೈನಲ್ಲಿ ಪೇನ್ ಇದೆ ಅಂತ ಬ್ರೈನ್ ತಿಳ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಎಡಗೈನಲ್ಲಿ ನೋವು ಬಂತು ಅಂತಂದ್ರೆ ನೀವು ಹೋಗಿ ಸ್ಕ್ಯಾನ್ ಮಾಡಿಸ್ಬೇಕು, ಹಾರ್ಟ್ ಪೇನು ಅದು ಹೃದಯಾಘಾತ ಇರ್ಬೋದು ಅಂತಕ್ಕಂಥ ಒಂದು ಇನ್ಫಾರ್ಮೇಶನ್ ಕೊಡ್ತೀವಿ. ಸೊ ಬರೀ ನೋಡಿ ಇಲ್ಲಿ ಓನ್ಲಿ ಲೆಫ್ಟ್ ಹ್ಯಾಂಡ್ ಪೇನ್ ಅಂದ್ರೆ ಕೇವಲ ನಿಮ್ಮ ಎಡಗೈನಲ್ಲಿ ನೋವಿದ್ದರೆ ಇದು ಹಾರ್ಟ್ ಅಟ್ಯಾಕ್ the chance ಏನು 0%. ಎಲ್ಲೂ ಏನೂ ಸಿಂಪ್ಟಮ್ಸ್ ಇಲ್ಲ, ಬೇರೆ ಏನೂ ತೊಂದರೆ ಇಲ್ಲ, ನಿಮ್ಮ ಎಡಗೈನಲ್ಲಿ ನೋವು ಬರ್ತಾ ಇದೆ ಅಂತಂದ್ರೆ ಇದು ಹೃದಯಾಘಾತಕ್ಕೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಹೃದಯಾಘಾತದಲ್ಲಿ ಇರ್ತಕ್ಕಂಥ ಅನೇಕ ಲಕ್ಷಣಗಳ ಜೊತೆ ಜೊತೆಯಲ್ಲಿ ನಿಮ್ಮ ಎಡಗೈ ನೋವು ಬಂದ್ರೆ ಮಾತ್ರ ಅದು ಹೃದಯಾಘಾತದಿಂದ ಅಂತ ತಿಳ್ಕೊಬಹುದು. ಉದಾಹರಣೆಗೆ ಏನೇನು ಅಂತ ಹೇಳ್ತೀನಿ ನೋಡಿ, ನಿಮ್ಮ ಎಡಗೈನಲ್ಲಿ ನೋವಿದೆ, ಎಡಗೈನಲ್ಲಿ ನೋವು ಇರೋದ್ರ ಜೊತೆ ಜೊತೆಯಲ್ಲಿ ಚೆಸ್ಟ್ ಡಿಸ್ಕಂಫರ್ಟ್ ಅಂತ ಹೇಳ್ತೀವಿ. ಅಂದ್ರೆ ಎದೆನಲ್ಲಿ ಒಂಥರ ಹಿಡಿದಾಗೆ ಒಂಥರ ಟೈಟ್ನೆಸ್, ಯಾರೋ ಹಿಚುಕ್ತಾ ಇದ್ದಾರೆ ಎದೆನ, ತುಂಬ ಯಾರೋ ಪ್ರೆಸ್ ಮಾಡ್ತಾ ಇದ್ದಾರೆ ಅನ್ನೋತಕ್ಕಂಥ ಒಂದು ಭಾವನೆ ಬರುತ್ತೆ. ಎಡಗೈ ನೋವು ಜೊತೆಗೆ ಎದೆ ಕಂಪ್ರೆಸ್ ಆದಂಗೆ, ಹಿಚಿಕ್ದಾಗೆ, ಟೈಟ್ನೆಸ್ ಆದಂಗೆ ಬಂದರೆ ಅದು ಹೃದಯಾಘಾತದಿಂದ ಅಂತ ಸಸ್ಪೆಕ್ಟ್ ಮಾಡ್ಬೋದು. ಅದ್ರ ಜೊತೆಗೆ ಬ್ರೆತ್ಲೆಸ್ನೆಸ್, ಉಸಿರಾಟಕ್ಕೆ ತೊಂದರೆ ಆಗ್ತದೆ. ನೋಡಿ, ಎಡಗೈ ನೋವಿದೆ, ಅದ್ರ ಜೊತೆಗೆ ನಿಮಗೆ ಉಸಿರಾಟಕ್ಕೆ ತೊಂದರೆ ಆಗ್ತದೆ, ಏದುಸಿರು ಬರ್ತಾ ಇದೆ. ಅದರಲ್ಲೂ ಕೂಡ ನೀವು ನಡೆದಾಗ ಒಂದು 4 ಹೆಜ್ಜೆ ನಡೆದಿದ್ದಾಗೆ ಏದುಸಿರು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಜೊತೆ ಜೊತೆಯಲ್ಲಿ ನಿಮಗೆ ಎಡಗೈ ನೋವು ಇದೆ ಅಂತ ಟೈಮ್ನಲ್ಲೂ ಕೂಡ ನೀವು ಹೃದಯಾಘಾತ, ಆ ಹೃದಯಕ್ಕೆ ಸಂಬಂಧಪಟ್ಟ ತೊಂದರೆನಾ ಅಂತ ಸಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ ಎಡಗೈ ನೋವಿದೆ ಹಾಗೂ ಸಿಕ್ಕಾಪಟ್ಟೆ ಸ್ವೆಟಿಂಗ್, ಬೆವರ್ತಾ ಇದ್ದೀರಾ ಸಿಕ್ಕಾಪಟ್ಟೆ ಅಂತಂದ್ರೆ ಆಸ್ if ಬಟ್ಟೆ ಎಲ್ಲ ನೆಂದೋಗುವಷ್ಟು ಸ್ವೆಟಿಂಗ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ಕೆಲವೇ ಕ್ಷಣಗಳ ತನಕ ಈ ಒಂದು ಸ್ವೆಟಿಂಗ್ ಆಗುತ್ತೆ. ಜೊತೆಗೆ ನಿಮಗೆ ಎಡಗೈ ನೋವಿದೆ ಅಂತಂದ್ರೆ ಅವಾಗಲೂ ಕೂಡ ನೀವು ಹೃದಯಕ್ಕೆ ಸಂಬಂಧಪಟ್ಟ ತೊಂದರೆನಾ ಅಂತ ಸಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ ಎಡಗೈ ನೋವಿನ ಜೊತೆ ಜೊತೆಯಲ್ಲಿ ನಾಸಿಯಾ ಮತ್ತು ವಾಮಿಟಿಂಗ್ ಅಂತಂದ್ರೆ ವಾಕರಿಕೆ ಆಗೋದು, ವಾಂತಿ ಆಗೋದು, ಇಂಥದ್ದೆಲ್ಲ. ನೋಡಿ, ಇಷ್ಟನ್ನು ಹೇಳಿದೆ. ಏನು, ಎಡಗೈ ನೋವಿನ ಜೊತೆಗೆ ಎದೆ ಚೆಸ್ಟ್ ಟೈಟ್ ಅನ್ಸೋದು, ಉಸಿರಾಟಕ್ಕೆ ತೊಂದರೆ ಆಗ್ತಕ್ಕಂಥದ್ದು, ಆಮೇಲೆ ಈ ಸ್ವೆಟ್ಟಿಂಗ್ ಬೆವರು ಬರ್ತಕ್ಕಂಥದ್ದು, ವಾಕರಿಕೆ ಮತ್ತು ವಾಂತಿ ಆಗ್ತಕ್ಕಂಥದ್ದು, ಇದೆಲ್ಲ ಇತ್ತು ಅಂತಂದ್ರೆ ಮಾತ್ರ ನೀವು ಆ ಎಡಗೈ ನೋವನ್ನು ಕೂಡ ಈ ಒಂದು ಹೃದಯಾಘಾತಕ್ಕೆ ಸಂಬಂಧ ಇದೆ ಅಂತ ಹೇಳ್ಬೋದು. ಅದನ್ನ ಬಿಟ್ಟು ಕೇವಲ ಎಡಗೈ ನೋವು ಅಷ್ಟೇ ಇದೆ, ಇದು ಹೃದಯಾಘಾತದಿಂದನ ಅಲ್ಲವೇ ಅಲ್ಲ. ಇಂಥದಕ್ಕೆ ಯಾವುದೇ ಕಾರಣಕ್ಕೆ ಟೆಸ್ಟ್ ಬೇಕಲ್ಲ. ಬರೀ ಎಡಗೈ ನೋವನ್ನ, ಅದಕ್ಕೆ ಅನೇಕ ಕಾರಣಗಳಿದ್ದಾವೆ. ಡಯಾಬಿಟಿಸ್ ಒಂದು ಕಾರಣ ಇದೆ, ಆರ್ಥರೈಟಿಸ್ ಒಂದು ಕಾರಣ ಇದೆ, ಅನೇಕ ಕಾರಣಗಳಿದ್ದಾವೆ. ಈ ಒಂದು ಕುತ್ತಿಗೆ ನೋವು, ನಾವು ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಂತೀವಲ್ಲ, ಅದು ಕೂಡ ಒಂದು ಮೇಜರ್ ಕಾರಣ ಆಗುತ್ತೆ ಈ ಒಂದು ಕೈ ನೋವು ಬರಲಿಕ್ಕೆ. ಕೇವಲ ಎಡಗೈ ನೋವು ಇದ್ದಾಗ ಹೋಗ್ಬಿಟ್ಟು ಕಂಪ್ಲೀಟ್ ಆಗಿ ಒಂದು ಹಾರ್ಟ್ ಹಾಸ್ಪಿಟ್ಲಿಗೆ ಹೋಗಿ ಕಂಪ್ಲೀಟ್ ಆಗಿ ಒಂದು ಹಾರ್ಟ್ ಚೆಕಪ್ ಮಾಡಿಸ್ತಕ್ಕಂಥ ಕೆಲಸ ಮಾಡಬೇಡಿ. ಅದು ಯಾವುದರಿಂದ ಎಡಗೈ ನೋವು ಬಂದಿದೆ ಅಂತ ತಿಳ್ಕೊಂಡು ಅದಕ್ಕೆ ಸರಿಯಾದ ಒಂದು ಚಿಕಿತ್ಸೆ ಪಡೆಯೋದು ಉತ್ತಮ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.